ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬನವಾಸಿಯ ಕದಂಬರ ಬಗ್ಗೆ ನೋಡೋಣ. ಬನವಾಸಿಯ ಕದಂಬರು ಸಿಕ್ಸ್ ಸ್ಟ್ಯಾಂಡರ್ಡ್ ಮತ್ತು ಏಯ್ತ್ ಸ್ಟ್ಯಾಂಡರ್ಡ್ ಬಗ್ಗೆ ಇರುವಂತಹ, ಏಯ್ತ್ ಸ್ಟ್ಯಾಂಡರ್ಡ್ನಲ್ಲಿ ಇರುವಂತಹ ಬನವಾಸಿಯ ಕದಂಬರು, ಎಂಟನೇ ತರಗತಿ ಮತ್ತು ಆರನೇ ತರಗತಿ ಇರುವಂತಹ ಬನವಾಸಿಯ ಕದಂಬರ ಬಗ್ಗೆ ನೋಡೋಣ. ಇವರು ಎಷ್ಟನೇ ಶತಮಾನದಿಂದ ಎಷ್ಟನೇ ಶತಮಾನದವರೆಗೆ ನೋಡಿ, ಇವರು ನಾಲ್ಕನೇ ಶತಮಾನದಿಂದ ಆರನೇ ಶತಮಾನದವರೆಗೆ ಬನವಾಸಿ ಕದಂಬರು ತಮ್ಮ ಆಡಳಿತವನ್ನು ಮಾಡಿದರು. ಕದಂಬ ವಂಶದ ಸ್ಥಾಪಕ ಮಯೂರ ಶರ್ಮ. ಅವನ ಮಳೆಯ ಅವನ ಮನೆಯ ಬಳಿ ಕದಂಬ ವೃಕ್ಷವಿದ್ದ ಕಾರಣ ಅವನ ವಂಶ ಏನಂತೆ ಕದಂಬ ಎಂದಾಯಿತು. ಅಂದರೆ ಅವನ ಮನೆಯ ಬಳಿ ಕದಂಬ ವೃಕ್ಷ ಇದ್ದ ಕಾರಣ ಅವನ ವಂಶ ಏನಂತ ಹೆಸರು ಕೊಟ್ಟರು, ಅದಕ್ಕೆ ಕದಂಬ ಎಂದಾಯಿತು. ಅಂದರೆ ಕದಂಬ ಅಂತ ಹೆಸರು ಕೊಟ್ಟರು. ಈ ಕದಂಬರ ರಾಜಧಾನಿ ಯಾವುದು ಅಂತ ಕೇಳಿದ್ರೆ ಬನವಾಸಿ. ಬನವಾಸಿ ಎಲ್ಲಿದೆ ಅಂದರೆ ಈಗಿನ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಇದರ ಲಾಂಛನ ಯಾವುದು ಅಂದರೆ ಸಿಂಹ. ಕದಂಬರ ಲಾಂಛನ ಸಿಂಹ. ನೋಡಿ, ಇಲ್ಲಿ ಕಂಡುಬಂದಂತಹ ಭಾಷೆಗಳು ತುಂಬ ಪ್ರಚಲಿತದಲ್ಲಿ ಪ್ರಚಲಿತದಲ್ಲಿದ್ದವು. ಯಾವುವು ಅಂದರೆ ಇದು ಕದಂಬರ ಕಾಲದಲ್ಲಿ ಮೊದಲನೇದಾಗಿ ಪ್ರಾಕೃತಿಕ ಭಾಷೆಯನ್ನು ತುಂಬ ಪ್ರಚಾರ ಮಾಡ್ತಾಯಿದ್ರು. ತದನಂತರ ಸಂಸ್ಕೃತ ಭಾಷೆಯನ್ನು ಪ್ರಚಾರ ಮಾಡ್ತಾ ಇರ್ತಾರೆ, ಸಂಸ್ಕೃತ ಭಾಷೆಯನ್ನು. ಹಾಗೆ ಕನ್ನಡ ಭಾಷೆಯನ್ನು ಸಂಸ್ಕೃತದ ನಂತರ ಕನ್ನಡ ಭಾಷೆಯನ್ನು ಅತಿ ಹೆಚ್ಚಾಗಿ ಬಳಸ್ತಾ ಇರ್ತಾರೆ ಇಲ್ಲಿ. ಓಕೆ, ಈ ಮೂರು ಭಾಷೆಗಳು ಕದಂಬರ ಕಾಲದಲ್ಲಿ ಕಂಡುಬಂದಂತಹ ಪ್ರಚಲಿತ ಭಾಷೆಗಳು. ಹಾಗೆ ನೋಡಿ, ಈಗ ಹೇಳಿದ್ನಲ್ಲ ಅದೇ ಇದು. ಪ್ರಾರಂಭದಲ್ಲಿ ಪ್ರಾಕೃತಿಕ ಭಾಷೆ, ಆನಂತರ ಸಂಸ್ಕೃತ ಭಾಷೆಯು ಹೆಚ್ಚಿನ ಮಾನ್ಯತೆಯನ್ನು ಪಡೆಯಿತು. ಸಂಸ್ಕೃತ ಸಂಸ್ಕೃತವು ಆಸ್ಥಾನದ ಭಾಷೆಯಾಗಿದ್ದು ಶಿಕ್ಷಣದಲ್ಲಿ ಅದನ್ನು ಅದರ ಬಳಕೆಯಲ್ಲಿತ್ತು. ಅಂದರೆ ಶಿಕ್ಷಣಕ್ಕೆ ಅದನ್ನು ಬಳಸ್ತಾಯಿದ್ರು. ಮುಂದೆ ಏನಾಗುತ್ತೆ ಅಂದರೆ ಈ ಕನ್ನಡ ಭಾಷೆಯೇ ಹೆಚ್ಚಿನ ಮಾತೆ ಮಾನ್ಯತೆಯನ್ನು ಪಡೆಯಿತು. ಈ ಕನ್ನಡ ಭಾಷೆ ಇದೆಯಲ್ಲ, ಕನ್ನಡ ಭಾಷೆ ಹೆಚ್ಚಿನ ಮಾನ್ಯತೆಯನ್ನು ಪಡಿತಾ ಹೋಗ್ತದೆ. ಹಾಸನ ಜಿಲ್ಲೆಯ ಹಲ್ಮಿಡಿ ಗ್ರಾಮದಲ್ಲಿ ಕದಂಬರ ಕಾಲದ ಶಾಸನವೊಂದನ್ನು ಕನ್ನಡ ಭಾಷೆ ಲಿಪಿಯಲ್ಲಿದೆ. ಅಂದರೆ ಹಲ್ಮಿಡಿಯಲ್ಲಿ ಹಲ್ಮಿಡಿ ಶಾಸನ ದೊರಕಿದೆ. ಅದು ಯಾವ ಭಾಷೆಯಲ್ಲಿದೆ ಅಂದರೆ ಕನ್ನಡ ಭಾಷೆಯಲ್ಲಿದೆ ಮತ್ತು ಲಿಪಿಯಲ್ಲಿ ಕನ್ನಡ ಬರವಣಿಗೆಯಲ್ಲಿದೆ. ಇದು ಕನ್ನಡದ ಶಾಸನದಲ್ಲಿಯೇ ಅತಿ ಪ್ರಾಚೀನವಾದದ್ದು. ಅಂದರೆ ಅತಿ ಓಲ್ಡೆಸ್ಟ್ ಅತಿ ಓಲ್ಡೆಸ್ಟ್ ಯಾವುದು ಅಂದರೆ ಈ ಹಲ್ಮಿಡಿ ಶಾಸನ. ಅದೇ ರೀತಿ ನೋಡಿ, ಕನ್ನಡದ ಶಾಸನಗಳಲ್ಲಿ ಅತಿ ಅತಿ ಪ್ರಾಚೀನವಾದದ್ದಲ್ವಾ. ಈಗ ನೋಡಿ ಇನ್ನೊಂದು ಶಾಸನ ಸಿಗ್ತದೆ, ಅದು ನೋಡಿ ಶಿವಮೊಗ್ಗ ಜಿಲ್ಲೆಯ ತಾಳಗುಂಡ ತಾಳಗುಂದ ಅಂತ ಐತೆ. ಕೇಳಿದರೆ ತಾಳಗುಂಡ ಯಾವ ಜಿಲ್ಲೆಯಲ್ಲಿದೆ ಅಂತ, ಈ ತಾಳಗುಂದ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ನೋಡಿ, ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಎಂಬಲ್ಲಿ ಕದಂಬರ ಕಾಲದ ಸಂಸ್ಕೃತ ಶಾಸನವೊಂದು ದೊರಕಿದೆ. ಕದಂಬರ ಕಾಲದ ಸಂಸ್ಕೃತ ಶಾಸನವನ್ನು ಕೇಳಿದೆ ದೊರಕಿದೆ ಅಂತೆ ಹೇಳ್ತಾರೆ. ಇನ್ನು ಯಾವ ರೀತಿ ಕ್ವಶನ್ ಕೇಳ್ಬೋದು ಅಂದರೆ, ತಾಳಗುಂದ ಶಾಸನ ಯಾರ ಕಾಲದಲ್ಲಿ ಕಂಡು ಬಂದಿತ್ತು ಅಂದರೆ ನೋಡಿ ಕದಂಬರ ಕಾಲದಲ್ಲಿ ಕಂಡು ಬಂದಿದ್ದು. ಇದನ್ನು ಯಾರು ರಚಿಸಿದರು ಅಂದರೆ ನೋಡಿ ಕುಬ್ಜ ಎಂಬುವರು. ಕುಬ್ಜ ಎಂಬುವರು ಇದನ್ನು ರಚಿಸ್ತಾರೆ. ಕರ್ನಾಟಕದ ಕರ್ನಾಟಕದ ಸಂಸ್ಕೃತ ಕವಿಗಳಲ್ಲಿ ಈತನೇ ಅತಿ ಪ್ರಾಚೀನವಾದದ್ದು. ಸಂಸ್ಕೃತ ಕವಿಗಳಲ್ಲಿ ಅತಿ ಪ್ರಾಚೀನವಾದದ್ದು ಇವರೇ. ನೋಡಿ, ಇದು ಈ ಈ ಲೈನ್ ಇಂಪಾರ್ಟೆಂಟು. ತಾಳಗುಂಡ ಶಾಸನವು ಕರ್ನಾಟಕದಲ್ಲಿ ದೊರೆತಿರುವಂತಹ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ವೆರಿ ಇಂಪಾರ್ಟೆಂಟ್ ನೋಡಿ, ಕರ್ನಾಟಕದಲ್ಲಿ ದೊರೆತ ಪ್ರಥಮ ಸಂಸ್ಕೃತ ಶಾಸನ ಅಂದರೆ ತಾಳಗುಂಡ. ಇದು ಎಲ್ಲಿದೆ ಅಂತ ಕೇಳ್ತಾರೆ, ಶಿವಮೊಗ್ಗ. ಇದನ್ನು ಯಾರಪ್ಪ ರಚಿಸ್ತಾರೆ ಅಂದರೆ ಕುಬ್ಜ ಎಂಬುವರು ರಚಿಸ್ತಾರೆ. ಸಂಸ್ಕೃತ ಶಾಸನ ವೆರಿ ಇಂಪಾರ್ಟೆಂಟು. ನೋಡಿ, ಹಾಗೆ ಇವರ ಕಾಲದಲ್ಲಿ ಮಧುಕೇಶ್ವರ ಎಂಬ ಒಂದು ದೇವಾಲಯವಿದೆ. ಮಧುಕೇಶ್ವರ ದೇವಾಲಯ ಇವರಿಗೆ ವೆರಿ ಫೇಮಸ್ ದೇವಾಲಯ, ಇದು ಮುಖ್ಯವಾದ ದೇವಾಲಯ. ಮಧುಕೇಶ್ವರ ಕದಂಬ ಅರಸರು ಆರೈಸ ಆರಾ ಎಂತ ಆರಾಧನೆ ಮಾಡ್ತಾ ಇರ್ತಾರೆ. ಇಲ್ಲಿ ಮಧುಕೇಶ್ವರ ದೇವಾಲಯ ದೇವರನ್ನು ಇಲ್ಲಿನ ಕದಂಬರು ಆರಾಧನೆ ಮಾಡ್ತಾ ಇರ್ತಾರೆ. ಬನವಾಸಿಯಲ್ಲಿ ಗಮನ ಸೆಳೆಯುವ ಪರಶುರಾಮನ ಮೂರ್ತಿಯು ಇಲ್ಲಿ ದೊರಕಿದೆ, ಅಂದರೆ ಇಲ್ಲಿ ಸಿಕ್ಕಿದೆ. ಇಲ್ಲಿ ಇದು ಇಂಪಾರ್ಟೆಂಟು. ಮಧುಕೇಶ್ವರ ದೇವಾಲಯ ಇದು ಯಾರ ಕಾಲಕ್ಕೆ ಸಂಬಂಧಿಸಿದ್ದು ಅಂತ ಕೇಳ್ತಾರೆ, ಕದಂಬರ ಕಾಲಕ್ಕೆ ಸಂಬಂಧಿಸಿದ್ದು. ಕ ಕದಂಬರು ಪೂಜಿಸುತ್ತಿದ್ದ ಆರಾಧ ದೇವರು ಯಾರು ಅಂತ ಕೇಳ್ತಾರೆ, ಅವರೇ ಮಧುಕೇಶ್ವರ ದೇವಾಲಯ, ಮಧುಕೇಶ್ವರದಲ್ಲಿ ಇರುವಂತಹ ದೇವಾಲಯ. ಆದರೆ ನಿಮಗೆ ನೆಕ್ಸ್ಟ್ ನಮ್ಗೆ ಕಂಡು ಬರೋದು ನೋಡಿ, ಇಷ್ಟು ನಿಮಗೆ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಇರುವಂಥದ್ದು. ಈಗ ನಿಮಗೆ ಏಯ್ತ್ ಸ್ಟ್ಯಾಂಡರ್ಡ್ ಬಗ್ಗೆ ನೋಡೋಣ. ಏಯ್ತ್ ಸ್ಟ್ಯಾಂಡರ್ಡ್ ಇದು ಕದಂಬರು ಎಲ್ಲ ಒಂದೇ ಸೈಡಲ್ಲಿ ಎಲ್ಲ ಟೋಟಲಾಗಿ ಬರ್ಕೊಬಿಡೋಣ. ನೋಡಿ, ಕದಂಬರು ಸಾಮಾನ್ಯ ಶಕವರ್ಷ ಮುನ್ನೂರ ಇಪ್ಪತ್ತೈದರಿಂದ ಸಾಮಾನ್ಯ ಶಕವರ್ಷ ಐನೂರ ನಲವತ್ತರವರೆಗೆ ಐನೂರ ನಲವತ್ತರವರೆಗೆ ಇವರ ಕಾಲಾವಧಿ. ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಮೊದಲ ರಾಜವಂಶ. ಕನ್ನಡದಲ್ಲಿ ಸ್ಥಾಪನೆಗೊಂಡ ಮೊದಲ ರಾಜವಂಶನೇ ಯಾವುದು? ಕದಂಬರು. ಎರಡು ಒಂದೇ. ನೋಡಿ, ಪಲ್ಲವ ರಾಜ ಶಿವಸ್ಕಂದವರ್ಮನಿಂದ ಅಪಮಾನಗೊಂಡಂತಹ ನೋಡಿ ಮಯೂರ ಶರ್ಮ, ಇದು ಇಂಪಾರ್ಟೆಂಟ್ ನೋಡಿ, ಶರ್ಮ ಮಯೂರ ಶರ್ಮ ತನ್ನ ವರ್ಣವನ್ನು ತ್ಯಜಿಸ್ತಾನೆ. ಅಂದರೆ ಇವನನ್ನು ಅವಮಾನ ಮಾಡ್ತಾನೆ. ಯಾರು? ಶಿವಸ್ಕಂದವರ್ಮ ಈತನನ್ನು ಅವಮಾನ ಮಾಡ್ತಾನೆ. ಹಾಗೆ ಏನು ಮಾಡ್ತಾನೆ ಅಂದರೆ, ಇವನು ಮೊದಲು ಬ್ರಾಹ್ಮಣನಾಗಿರ್ತಾನೆ. ಯಾರು? ಮಯೂರ ಶರ್ಮ ಬ್ರಾಹ್ಮಣನಾಗಿರ್ತಾನೆ. ಈ ಶಿವಸ್ಕಂದ ವರ್ಮ ಈತನನ್ನು ಅವಮಾನ ಮಾಡ್ತಾನೆ. ಅವಮಾನ ಮಾಡಿದ್ದರಿಂದ ತನ್ನ ಬ್ರಾಹ್ಮಣ ವೃತ್ತಿಯನ್ನು ತ್ಯಜಿಸಿ ಏನು ಕ್ಷತ್ರಿಯ ವರ್ಣವನ್ನು ಶಕ್ತಿಯ ಕ್ಷತ್ರಿಯ ವರ್ಣವನ್ನು ಏನು ಮಾಡ್ತಾನೆ ಅಂದರೆ ಸ್ವೀಕರಿಸಿ ಮಯೂರ ವರ್ಮನಾದನು. ನೋಡಿ, ಮಯೂರ ಶರ್ಮ ಮಯೂರ ವರ್ಮ ಯಾವ ರೀತಿ ಆದ ಅಂತ ಇದೇ ಕ್ವಶನ್ ಕೇಳ್ತಾರೆ, ಹಿಂಗೆ ಕ್ವಶನ್ ಕೇಳ್ತಾರೆ, ಆಯಿತಾ. ಪಲ್ಲವರನ್ನು ಸೋಲಿಸಿ ನೋಡಿ ಕದಂಬ ರಾಜ್ಯ ಸ್ಥಾಪಿಸಿದನು. ಕದಂಬ ರಾಜ್ಯವನ್ನು ಸ್ಥಾಪಿಸ್ತಾನೆ. ನೋಡಿ, ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಮೊದಲ ರಾಜ್ಯವಂಶ ಯಾವುದು ಅಂದರೆ ಕದಂಬರು. ಅದೇ ರೀತಿ ಕರ್ನಾಟಕದಲ್ಲಿ ಸ್ಥಾ ಕರ್ನಾಟಕದ ಮೊದಲ ಅರಸ ಯಾರು ಅಂದರೂ ಸಹ ಇವನೇ ಹೇಳ್ತಾನೆ. ಯಾರು? ಮಯೂರ ವರ್ಮ. ಯಾಕೆ ಮಯ ಮೊದಲ ಸ್ಥಾ ಇದಂದರೆ ಮೊದಲ ಸಂಸ್ಥಾನ ಯಾವುದು ಅಂದರೆ ಕದಂಬರು ಅಂದ ಮೇಲೆ ಅಲ್ಲಿನ ಸ್ಥಾಪಕನೇ ಅಲ್ವಾ ಮೊದಲ ರಾಜ ಆಗಬೇಕಾಗಿರೋದು. ಹಾಗಾಗಿ ಕನ್ನಡದ ಮೊದಲ ಅರಸ ಯಾರು ಅಂತ ಕೇಳಿದ್ರೆ ನಾವು ಮಯೂರ ವರ್ಮ. ಕದಂಬರು ಆಳಿದ ಪ್ರದೇಶವು ಸುಮಾರು ಮೂರು ಶತಮಾನಗಳ ಕಾಲ ರಾಜಕೀಯ ಐಕ್ಯತೆಗೆ ಒಳಗಾಗಿತ್ತು. ಆಡಳಿತದಲ್ಲಿ ಮಾಂಡಲಿಕರು, ರಾಜಪುರೋಹಿತರು ಹಾಗೂ ಮಂತ್ರಿಗಳು, ಸೇನಾಧಿಪತಿಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತಿದ್ದರು. ಆಡಳಿತದ ಅನುಕೂಲಕ್ಕಾಗಿ ನೋಡಿ ಪ್ರಾಂತ್ಯಾಧಿಕಾರಿಗಳನ್ನು ಪ್ರಾಂತ್ಯಾಧಿಕಾರಿಗಳನ್ನು ಹಾಗೂ ಪ್ರಾಂತ್ಯಾಧಿಕಾರಿಗಳನ್ನು ಪ್ರಾಂತ್ಯಗಳನ್ನು ನೋಡಿಕೊಳ್ಳುವಂತೆ ನೇಮಿಸಿದರು. ಅಂದರೆ ಪ್ರಾಂತ್ಯಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಯಾರಿಗೆ ಕೊಟ್ಟಿರ್ತಾರೆ ಅಂದರೆ ಪ್ರಾಂತ್ಯಾಧಿಕಾರಿಗೆ ಕೊಟ್ಟಿರ್ತಾರೆ. ಅಂದರೆ ಮಾಮೂಲಿ ಎಲ್ಲಕ್ಕೂ ಆದಾಯ ಮೂಲ ಯಾವುದು ಅಂದರೆ ಭೂಕಂದಾಯ. ಭೂಕಂದಾಯವೇ ಇವ್ರಿಗೂ ಸಹ ಈ ರಾಜ್ಯದ ಮುಖ್ಯ ಆದಾಯವಾಗಿದೆ. ಯಾವುದು ಯಾವ ರೀತಿ ಅಂದರೆ ನೋಡಿ, ಬಡಗಿ ಇರ್ಬೋದು, ಅಕ್ಕಸಾಲಿಗೆ ಇರ್ಬೋದು, ಕಮ್ಮಾರ ಇರ್ಬೋದು, ನೇಕಾರ, ಗಾಣಿಕೆ, ಕಂಬಾರ ಮುಂತಾದ ಕಸುಬುಗಳು ಮುಖ್ಯವಾಗಿದ್ದವು. ಹಾಗೆ ನಮಗೆ ವ್ಯವಸಾಯ ವ್ಯಾಪಾರಗಳಲ್ಲಿ ಹೆಚ್ಚಿನ ಪ್ರೋತ್ಸಾಹವನ್ನು ಏನು ಮಾಡ್ತಾರೆ ಅಂದರೆ ನೀಡ್ತಾ ಇರ್ತಾರೆ ಇವರು. ಇದು ಕ್ವಶನ್ ಕೇಳಿದ್ದಾರೆ. ಇದು ಕದಂಬರ ಕಾಲದಲ್ಲಿದ್ದಂತಹ ಕುಟುಂಬ ವ್ಯವಸ್ಥೆ ಯಾವ ರೀತಿ ಇತ್ತು ಅಂತ ಕೇಳ್ತಾರೆ. ಅದು ನೋಡಿ, ಪಿತೃ ಪಿತೃಪ್ರಧಾನವಾದಂತಹ ಕುಟುಂಬ ವ್ಯವಸ್ಥೆ ಇತ್ತು ಹಾಗೂ ಅವಿಭಕ್ತ ಕುಟುಂಬ ಅಂದರೆ ಎಲ್ಲರೂ ಒಂದೇ ಕಡೆ ಕೂಡಿ ಬಾಳುವಂತಹ ಕುಟುಂಬ ವ್ಯವಸ್ಥೆ ಇತ್ತು ಇಲ್ಲಿ. ನೋಡಿ, ಇನ್ನೊಂದು ಚಿತ್ರದುರ್ಗ ಚಿತ್ರದುರ್ಗದ ಚಂದ್ರವಳ್ಳಿಯ ಶಾಸನದ ಪ್ರಕಾರ ಮಯೂರ ಮಯೂರವರ್ಮನು ಚಂದ್ರವಳ್ಳಿ ಕೆರೆಯ ಒಡ್ಡನ್ನು ಎತ್ತರಿಸಿದನು. ಅಂದರೆ ಚಂದ್ರವಳ್ಳಿ ಕೆರೆಯ ಒಡ್ಡನ್ನು ಎತ್ತರಿಸಿದವರು ಯಾರು ಅಂತ ಕೇಳಿದ್ರೆ ಮಯೂರವರ್ಮ. ಯಾವ ಶಾಸನದಲ್ಲಿ ತಿಳಿದು ಬರ್ತದೆ ಅಂದರೆ ಚಿತ್ರದುರ್ಗದ ಚಂದ್ರವಳ್ಳಿ ಚಿತ್ರದುರ್ಗದ ಚಂದ್ರವಳ್ಳಿ ಶಾಸನದ ಪ್ರಕಾರ ಇದು ಕಂಡುಬರುತ್ತದೆ.
ಇದು ವೆರಿ ಇಂಪಾರ್ಟೆಂಟ್ ನೋಡಿ. ಈ ಕದಂಬರು ಯಾವ ಧಾರ್ಮಿಕರಾಗಿದ್ದರು ಅಂತ ಕೇಳ್ತಾರೆ. ಆ ಧರ್ಮದ ಅನುಯಾಯಿಗಳಾಗಿದ್ದರು. ಓಕೆ, ಕದಂಬರು ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ವೆರಿ ವೆರಿ ಇಂಪಾರ್ಟೆಂಟ್, ವೈದಿಕ ಧರ್ಮದ ಅನುಯಾಯಿಗಳಾಗಿದ್ದರು. ಇವರು ವೈದಿಕ ಧರ್ಮ ಅನುಯಾಯಿ ಆಗಿದ್ದರೂ ಸಹ ಜೈನ ಮತ್ತು ಬೌದ್ಧ ಮತಗಳನ್ನು ಏನು ಮಾಡ್ತಾರೆ ಅಂದರೆ ಪ್ರೋತ್ಸಾಹ ಮಾಡ್ತಾ ಇರ್ತಾರೆ ಅಲ್ಲಿ. ನೋಡಿ, ಹಾನಗಲ್ಲು, ಪುಲಿಗೆರೆ ಮುಂತಾದ ಸ್ಥಳಗಳಲ್ಲಿ ಜೈನ ದೇವಾಲಯಗಳನ್ನು ದೇವಾಲಯಗಳಿಗೆ ಮತ್ತು ವಿದ್ವಾಂಸರುಗಳಿಗೆ ದಾನ ದತ್ತಿಗಳನ್ನು ಏನು ಮಾಡ್ತಾರೆ ಅಂದರೆ ನೀಡಿ ಕರ್ನಾಟಕದಲ್ಲಿ ಜೈನ ಸಂಸ್ಕೃತಿಯು ಹರಡಲು ಉತ್ತೇಜನ ನೀಡ್ತಾರೆ ಅವರು. ಕೇಳ್ತಾರೆ ಇವೆರಡು ಇಂಪಾರ್ಟೆಂಟು, ಹಾನಗಲ್ ಮತ್ತು ಪುಲಿಗೆರೆ. ಹಾನಗಲ್ ಮತ್ತು ಪುಲಿಗೆರೆ ಎರಡು ಇಂಪಾರ್ಟೆಂಟ್ ಇವು. ಹಾನಗಲ್ ಮತ್ತು ಪುಲಿಗೆರೆ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಜೈನ ದೇವಾಲಯಗಳಿಗೆ ಸಂಬಂಧಿಸಿದಲ್ಲಿ. ಹಾಗೆ ಕದಂಬರ ನಾಡಿನಲ್ಲಿ ಬೌದ್ಧ ಮತವು ಅಂದರೆ ಎತ್ತರವಾದ ಸ್ಥಾನದಲ್ಲಿತ್ತು, ಅಂದರೆ ಉಚ್ಚೆಯ ಸ್ಥಾನದಲ್ಲಿತ್ತು, ಅಂದರೆ ಸ್ಥಿತಿಯಲ್ಲಿತ್ತು, ಅಂದರೆ ಉನ್ನತವಾದ ಸ್ಥಿತಿಯಲ್ಲಿತ್ತು. ಇದು ಎರಡು ಪ್ರಮುಖ ಕೇಂದ್ರಗಳು ಕೇಳ್ತಾರೆ, ಇದನ್ನು ಕೇಳ್ತಾರೆ ನೋಡಿ. ಜ ಕದಂಬರ ಕಾಲದಲ್ಲಿ ಬೌದ್ಧ ಮತದ ಎರಡು ಪ್ರಮುಖ ಕೇಂದ್ರಗಳು ಯಾವುವು ಕೇಳ್ತಾರೆ. ಒಂದು ಅಜಂತ, ಒಂದು ಅಜಂತ, ಇನ್ನೊಂದು ಯಾವುದಂದರೆ ಬನವಾಸಿ. ಓಕೆ, ಅಜಂತ ಮತ್ತು ಬನವಾಸಿ ಇವೆರಡೂ ಸಹ ಉನ್ನತವಾದ ಸ್ಥಾನದಲ್ಲಿದ್ದಂತಹ ಕೇಂದ್ರಗಳು ಯಾವುದ್ರದ್ದು? ಬೌದ್ಧ ಧರ್ಮದ್ದು. ನೋಡಿ, ಅತ್ಯಂತ ಪ್ರಾಚೀನವಾದ ಅತ್ಯಂತ ಪ್ರಾಚೀನವಾದ ಹಲ್ಮಿಡಿ ಶಾಸನವು ಐದನೆಯ ಶತಮಾನದ ರೂಢಿಯಲ್ಲಿದ್ದ ಕನ್ನಡ ಭಾಷೆಯ ಸ್ವರೂಪವನ್ನು ತೋರಿಸುತ್ತದೆ. ನೋಡಿ, ಐದನೇ ಶತಮಾನ ವೆರಿ ವೆರಿ ಇಂಪಾರ್ಟೆಂಟು. ಸಹ ಹಲ್ಮಿಡಿ ಶಾಸನದಲ್ಲಿ ಎಷ್ಟನೇ ಶತಮಾನದಲ್ಲಿ ಎಷ್ಟನೇ ಶತಮಾನದ ಬಗ್ಗೆ ತಿಳಿಸ್ತದೆ ಅಂದರೆ ಐದನೇ ಶತಮಾನದ ಕದಂಬರ ಕನ್ನಡ ಭಾಷೆಯ ಸ್ವರೂಪವನ್ನು ಇದರಲ್ಲಿ ತೋರಿಸ್ತದೆ. ಇದೇ ಕನ್ನಡದಲ್ಲಿ ಮೊದಲ ದೊರೆತ ಶಾಸನ. ಹೌದು, ಕನ್ನಡದಲ್ಲಿ ಮೊದಲ ದೊರೆತ ಶಾಸನ ಯಾವುದು ಅಂದರೆ, ಕನ್ನಡದ ಶಾಸನ ಯಾವುದು ಅಂದರೆ ಈ ಹಲ್ಮಿಡಿ ಶಾಸನ. ಅದೇ ಕನ್ನಡದಲ್ಲಿ ದೊರೆತ ಸಂಸ್ಕೃತ ಶಾಸನ, ಮೊದಲ ಸಂಸ್ಕೃತ ಶಾಸನ ಯಾವುದಂದರೆ ತಾಳಗುಂದ. ಇವರ ಕಾಲದಲ್ಲಿ ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣ ಅಭಿವೃದ್ಧಿ ಅಭಿವೃದ್ಧಿಗೊಂಡ ಶಿಕ್ಷಣ ಕೇಂದ್ರಗಳಾದಂತಹ ಅಗ್ರಹಾರಗಳು, ನೋಡಿ ಬ್ರಹ್ಮಪುರಿ, ಘಟಕ ಸ್ಥಾನಗಳು ಸ್ಥಾಪನೆಗೊಂಡಿದ್ದವು. ಇದನ್ನೇ ಕೇಳಿದರೆ ಇದು ಘಟಕ ಸ್ಥಾನಗಳು ಯಾರ ಕಾಲದಲ್ಲಿ ಕಂಡುಬಂದಿದೆ ಅಂತ ಕೇಳ್ತಿದ್ರು. ಕದಂಬರ ಕಾಲದಲ್ಲಿ ಕಂಡುಬಂದಿದೆ. ಅಗ್ರಹಾರಗಳು, ಬ್ರಹ್ಮಪುರಿ ಹಾಗೂ ಘಟಕ ಸ್ಥಾನಗಳು ಸ್ಥಾಪನೆಗೊಂಡವು. ವೆರಿ ಇಂಪಾರ್ಟೆಂಟ್ ಇದೊಂದು.
ನೋಡಿ, ಇವರ ಕಾಲದ ಪ್ರಮುಖವಾದಂತಹ ಅಗ್ರಹಾರಗಳು, ಇದನ್ನ ನೆನಪಿಟ್ಕೋಬೇಕು, ಪ್ಲೇಸ್ನ ನೆನಪಿಟ್ಕೋಬೇಕು. ಒಂದು ತಾಳಗುಂದ ಮತ್ತು ನೋಡಿ ಬಳ್ಳಿಗಾವೆ, ಎರಡು ಅಗ್ರಹಾರಗಳು ಕದಂಬರ ಕಾಲದಲ್ಲಿ ಕಂಡುಬಂದಂತಹ ಎರಡು ಅಗ್ರಹಾರಗಳು. ಹಾಗೆ ಅಗ್ರಹಾರಗಳು ಏನಕ್ಕೆ ಫೇಮಸ್ ಅಂದರೆ ಗುರುಕುಲಗಳಿದ್ದು ವಸತಿ ಶಾಲಾ ಶಾಲೆಗಳಂತೆ, ಅಂದರೆ ವಸತಿ ಸ್ಕೂಲ್ ಅಂತ ಏನು ಮಾಡ್ತದೆ ಅಂದರೆ ನಡೆದುಕೊಳ್ಳುತ್ತಿದ್ದವು. ಓಕೆ, ಇಷ್ಟು ನಮಗೆ ಎಂಟನೇ ತರಗತಿಯಲ್ಲಿ ಕಂಡುಬಂದಂತಹ ಮತ್ತು ಆರನೇ ತರಗತಿಯಲ್ಲಿ ಕಂಡುಬಂದಂತಹ ಕದಂಬರ ಬಗ್ಗೆ. ಇಷ್ಟು ನಮಗೆ ಆರನೇ ತರಗತಿ ಮತ್ತು ಎಂಟನೇ ತರಗತಿಯಲ್ಲಿ ಸರ್ಕಾರಿ ಪುಸ್ತಕದಿಂದ ಕಂಡುಬಂದಂತಹ ಕದಂಬರ ಬಗ್ಗೆ. ಮುಂದಿನ ತರಗತಿಯಲ್ಲಿ ಗಂಗರ ಬಗ್ಗೆ ಅಧ್ಯಯನ ಮಾಡೋಣ.